ಗುಜಿರಿಯಲ್ಲಿ ನಿಂತಿರುವಂತಹ ಬಸ್ಗಳಿಗೆ FC ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ RTO ಅಧಿಕಾರಿಯ ಅಮಾನತಿನ ಬಗ್ಗೆ ಸಾರಿಗೆ ಸಚಿವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನೋಡಿ, ಗುಜರಿ ಬಸ್ಗಳಿಗೆ FC ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ RTO ಅಧಿಕಾರಿಯ ಅಮಾನತಿನ ಬಗ್ಗೆ ಸಾರಿಗೆ ಸಚಿವ ಸ್ಪಷ್ಟನೆ ಕೊಟ್ಟಿದ್ದಾರೆ. RTO ಅಧಿಕಾರಿ ನೆಸಾರ್ ಅಹಮದ್ ಅಮಾನತಾಗಿದೆ. ಮೊದಲೆಲ್ಲ ಆಯಾ ರಾಜ್ಯಗಳಲ್ಲಿ ಮಾತ್ರ ವಾಹನ ಫಿಟ್ನೆಸ್ ಆಗ್ತಾ ಇತ್ತು. ಕೇಂದ್ರ ಸರ್ಕಾರ ಇತ್ತೀಚೆಗೆ ಹೊಸ ನಿಯಮ ಜಾರಿ ಮಾಡಿದೆ. ಇಲ್ಲಿನವರು ಬೇರೆ ರಾಜ್ಯಕ್ಕೆ ಹೋಗಿ ವಾಹನ ಫಿಟ್ನೆಸ್ ಮಾಡಿಸಿಕೊಳ್ತಾರೆ. ಗುಜರಾತ್ ಕಮಿಷನರ್ ಒಂದು ಲೆಟರ್ ಬರೆದಿದ್ರು, ಅದನ್ನ ಪರಿಶೀಲನೆ ಮಾಡಿದ್ವಿ. FC ಮಾಡಬೇಕಾದ್ರೆ ಕಡ್ಡಾಯವಾಗಿ ವಾಹನ ಇರಬೇಕು. ವಾಹನ ಎಲ್ಲೋ ಇದ್ದು ಇಲ್ಲಿಂದಲೇ ಸರ್ಟಿಫಿಕೇಟ್ ಮಾಡಿಕೊಟ್ಟಿದ್ದಾರೆ. ಲೋಪ ಕಂಡು ಬಂದಿದೆ, ಹೀಗಾಗಿ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ವಾಹನಗಳ ಫಿಟ್ನೆಸ್ ಬಗ್ಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲಿ ಏನಾಗುತ್ತೆ, ಮೊದಲು ನಮ್ಮ ಸ್ಟೇಟು ಆಯಾ ರಾಜ್ಯದಲ್ಲೇ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡಬೇಕಾಗಿತ್ತು. ಕೇಂದ್ರ ಸರ್ಕಾರ ಏನು ಮಾಡ್ತಾರೆ, ದೇಶದ ಯಾವುದೇ ಭಾಗದಲ್ಲಿ ಬೇಕಾದ್ರೂ ಫಿಟ್ನೆಸ್ ಸರ್ಟಿಫಿಕೇಟ್ ಕೊಡ್ಬೋದು ಅಂತ ಆದೇಶ ಮಾಡಿಬಿಟ್ಟಿದ್ದಾರೆ. ಅದ್ರ ಪ್ರಕಾರ ಏನಾಗುತ್ತೆ, ಬೇರೆ ಬೇರೆ ರಾಜ್ಯದವ್ರು ಇಲ್ಲಿ ಬರ್ತಾರೆ, ನಮ್ಮ ರಾಜ್ಯದವ್ರು ಅಲ್ಲೋಗಿ ತಗೊಳ್ತಾರೆ. ಅದರಿಂದ ಏನಾಗುತ್ತೆ, ಇದೆಲ್ಲ ತಪ್ಪುಗಳಾಗುತ್ತೆ. ಆಮೇಲೆ ಗುಜರಾತ್ ಕಮಿಷನ್ ಒಂದು ಲೆಟ್ರ್ ಬರೆದಿದ್ರು, ವೆರಿಫೈ ಮಾಡಿದ್ವಿ, ತಪ್ಪಾಗಿತ್ತು, ಸಸ್ಪೆನ್ಷನ್ ಆಗಿದೆ. ಮಾಡಿರೋರು ಒಬ್ಬರೇ. ಆಮೇಲೆ ಏನಾಗಿದೆ ಅಂದರೆ, ಈಗ FC ಮಾಡಬೇಕಾದ್ರೆ ಕಡ್ಡಾಯವಾಗಿ ವಾಹನ ಇರಬೇಕು. ವಾಹನ ಎಲ್ಲೋ ಇದ್ಕೊಂಡು ಇವರು FC ಮಾಡಿದ್ದಾರೆ, ಲೋಪ ಆಗಿದೆ, ಸಸ್ಪೆನ್ಷನ್ ಆಗಿದೆ. ಮತ್ತು ನಾನು ಕೇಂದ್ರ ಸರ್ಕಾರಕ್ಕೆ ಒಂದೇನು ಸಲಹೆ ಕೊಡ್ತೀನಿ ಅಂದರೆ, ಆಯಾ ರಾಜ್ಯದಲ್ಲಿ ಆ ರಾಜ್ಯಕ್ಕೆ ಬಿಟ್ಬಿಟ್ರೆ ಒಳ್ಳೆಯದು. ದೇಶದಲ್ಲೆಲ್ಲ ನಾವು ಮಾಡ್ಕೊಂಡು ಅಂತ ಅವಕಾಶ ಕೊಟ್ಬಿಟ್ರೆ ಈ ಥರದ್ದೆಲ್ಲ ಆಗುತ್ತೆ. ಅದು ಇದೆಲ್ಲ ಕೂಡ ರಾಜ್ಯ ಸರ್ಕಾರಗಳಿಗೆ ಬಿಟ್ಬಿಡ್ಬೇಕು. ಆಮೇಲೆ ನಾನು ಈ ಕಮಿಷನ್ಗೆ ಏನು ಹೇಳಿದ್ದೀನಿ ಅಂದರೆ, ಕಡ್ಡಾಯವಾಗಿ ವಾಹನದ ಮುಂದೆ ಇವರು ಸೀನಿಯರ್ ಇನ್ಸ್ಪೆಕ್ಟರ್ ಇರ್ತಾರಲ್ಲ, ಅವ್ರು ನಿಂತು ಫೋಟೋ ಹೊಡೆದು ಆಮೇಲೆ FC ಮಾಡಬೇಕು ಅಂತ ಇವತ್ತು ಆದೇಶ ಮಾಡೋಕ್ಕೆ ಹೇಳಿದ್ದೀನಿ. 41 ಮಾಡಿದ್ದಾರೆ ಅಂತ ಬಂತು, ಆಗಿದ್ದಿದ್ದು ನಿಜಾನೇ, ಅವರಿಗೆ ಸಸ್ಪೆನ್ಷನ್ ಆಗಿದೆ. ಇನ್ಮೇಲೆ ಇವತ್ತು ಆದೇಶ ಆಗುತ್ತೆ ಮಧ್ಯಾಹ್ನದಷ್ಟೊತ್ತಿಗೆ. ಇನ್ಸ್ಪೆಕ್ಟ್ರು ವೆಹಿಕಲ್ ಮುಂದೆ ನಿಂತಿರಬೇಕು, ಫೋಟೋ ಹೊಡಬೇಕು, ಫೋಟೋ.